ನಾವೆಲ್ಲ ಅರ್ಥೈಸಿಕೊಳ್ಳಬೇಕಾದ ಒಂದು ಮುಖ್ಯ ಶಬ್ದ ಏನು, ವಿಚಾರ ಏನು ಅಂತಂದ್ರೆ, ವಿಶ್ವಕರ್ಮ ಅನ್ನುವ ದೇವತೆ ಅಥವಾ ವಿಶ್ವಕರ್ಮ ಅನ್ನುವ ಪದ ಅದು ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತವಾದದ್ದು ಅಲ್ಲ ಅನ್ನುವುದನ್ನು ಅತ್ಯಂತ ಸ್ಪಷ್ಟವಾಗಿ ನಾವು ಅರ್ಥೈಸಿಕೊಳ್ಳಬೇಕು. ಯಾಕೆ ಅಂತ ಕೇಳಿದ್ರೆ, ವಿಶ್ವಕರ್ಮ ಅನ್ನುವ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳ್ತಾ ಪಾಣಿನಿ ಮಹರ್ಷಿಗಳು ಹೇಳ್ತಾರೆ, ವಿಶ್ವಂಕೃಸ್ನಂ ಕರ್ಮಕ್ರಿಯಾ ವ್ಯಾಪಾರೋ ಯಸ್ಯ ಸಹ ವಿಶ್ವಕರ್ಮ. ಅರ್ಥಾತ್ ಈ ಜಗತ್ತನ್ನು ಸೃಷ್ಟಿ ಮಾಡಿ ಇಲ್ಲಿನ ಎಲ್ಲ ಆಗು ಹೋಗುಗಳನ್ನು ನಿಯಮಿಸುವಂತಹ ಶ್ರೇಷ್ಠ ಶಕ್ತಿಯನ್ನು ವಿಶ್ವಕರ್ಮ ಅಂತ ಕರೆದರು. ಋಗ್ವೇದಕ್ಕೆ ಭಾಷ್ಯ ಬರೆಯುವಂತಹ ಆಚಾರ್ಯ ಸಾಯಣರು ಹೇಳ್ತಾರೆ, ವಿಶ್ವಕರ್ಮ ಸರ್ವಸ್ಯ ಕರ್ತ, ಈ ಜಗತ್ತಿನ ಎಲ್ಲವನ್ನೂ ಮಾಡಿದವನವನು ಅಂತ. ವಿಶ್ವಕರ್ಮನ ಬಗ್ಗೆ ಹೇಳುವಾಗ ಶಿಲ್ಪದ ಹೊರತಾಗಿ ಅಗ್ನಿ ಸೂರ್ಯನು ಬೆಳಗುವುದಿಲ್ಲ, ಶಿಲ್ಪದ ಹೊರತಾಗಿ ನೀರು ಹರಿಯುವುದಿಲ್ಲ, ಗಾಳಿ ಬೀಸುವುದಿಲ್ಲ. ಅಂತಹ ಶಿಲ್ಪಾತ್ಮನಾದ ಭಗವಂತನಾದ ವಿಶ್ವಕರ್ಮನಿಗೆ ಸುಪ್ರಭಾತ ಅಂತ ಜ್ಞಾನಿಗಳು ಪ್ರಾರ್ಥನೆ ಮಾಡುತ್ತಾರೆ. ಅಂದಾಗ ಈ ಜಗತ್ತಿನಲ್ಲಿ ಬೆಳಗುವ ಸೂರ್ಯನಿಂದ ಬರುವ ಬೆಳಕು, ಹರಿಯುವ ನೀರಿನಿಂದ ಉಪಕೃತಿ ಪಡೆಯುವ ಜನ, ಬೀಸುವ ಗಾಳಿಯನ್ನು ಉಸಿರಾಡುವ ಜೀವಿಗಳು ಒಂದು ಸಮುದಾಯದವರು ಅಲ್ಲ ಅಂತ ಆದ ಮೇಲೆ ಅವನನ್ನು ಪೂಜಿಸಬೇಕಾದದ್ದು ಒಂದು ಸಮುದಾಯ ಅಲ್ಲ. ಆದ್ರಿಂದ ವಿಶ್ವಕರ್ಮ ಅವ ಜನಾಂಗದ ದೇವತೆಯಲ್ಲ, ಅವ ಜಗತ್ತಿನ ದೇವತೆ. ಹಾಗಿದ್ರೆ ಇದು ತಿಳಿಯಬೇಕಿದ್ರೆ ಮೊದಲು ನಮ್ಮನ್ನು ನಾವು ಸ್ವಲ್ಪ ತೆರೆದುಕೊಳ್ಳಬೇಕಾಗುತ್ತದೆ. ಯಾಕೆಂದ್ರೆ ಉತ್ತರ ಭಾರತದ ಕಡೆಗೆ ಹೋದ್ರೆ ಇಲ್ಲಿನ ಸಾರ್ವಜನಿಕ ಗಣೇಶೋತ್ಸವದ ಹಾಗೆ ಅಲ್ಲಿ ವಿಶ್ವಕರ್ಮನ ಪೂಜೆ ನಡೆಯುತ್ತದೆ. ಹಾಗಿದ್ರೆ ಇಲ್ಲಿ ಯಾಕೆ ನಡೆಯಲಿಲ್ಲ, ಸಮುದಾಯಕ್ಕೆ ಯಾಕೆ ಸೀಮಿತ ಆಯಿತು ಅಂತಂದ್ರೆ, ಇದರ ಕುರಿತಾದ ಮಾಹಿತಿಯನ್ನು ಬೇರೆ ಬೇರೆ ಕಾರಣಗಳಿಂದ ಅನೇಕರು ಒಂದು ಸಮುದಾಯಕ್ಕೆ ಕಟ್ಟಿಕೊಟ್ರು. ಉಳಿಸಿಕೊಳ್ಳುವ ಒಂದೇ ಕಾರಣಕ್ಕೆ ಒಂದು ಸಮುದಾಯ ಅದನ್ನು ಆಚರಣೆ ಮಾಡ್ತಾ ಮಾಡ್ತಾ ಈವರೆಗೆ ಬಂದಿದೆ. ಆದರೆ ನಮ್ಮ ಸಂತೋಷ ಏನು ಅಂತಂದ್ರೆ, ಇವತ್ತಿಗೂ ಕೂಡ ವಿಶ್ವಕರ್ಮ ಸಮುದಾಯದಲ್ಲಿ, ಅರ್ಥಾತ್ ವಿಶ್ವ ಬ್ರಾಹ್ಮಣ ಸಮುದಾಯದಲ್ಲಿ ವಿಶ್ವಕರ್ಮ ಅನ್ನುವವನು ಹೇಗೆ ಜನಾಂಗದ ದೇವತೆ ಅಲ್ಲ, ಆತ ಜಗತ್ತಿನ ದೇವತೆಯೋ ಅಂಥದ್ದೇ ಒಂದು ವಿಶಾಲ ಮನಸ್ಥಿತಿ ಈ ಸಮುದಾಯದಲ್ಲಿದೆ ಅನ್ನುವುದನ್ನು ಅತ್ಯಂತ ಸಂತೋಷ ಮತ್ತು ಅಭಿಮಾನದಿಂದ ನಾನು ಹೇಳಿಕೊಳ್ಳುತ್ತೇನೆ. ಮುಂದುವರೆದು ಈ ವಿಶ್ವಕರ್ಮನ ಬಗ್ಗೆ 5 ತಲೆಗಳು ಯಾಕೆ, 10 ಕೈಗಳು ಯಾಕೆ, ಹೀಗೆಲ್ಲ ಪ್ರಶ್ನೆ ಮಾಡಲಿಕ್ಕೆ ಹೋದ್ರೆ ಬಹಳ ಸುಂದರವಾದಂತಹ ವಿಚಾರವನ್ನು ನಮಗೆ ಪುರಾಣಗಳು ಸಾರುತ್ತವೆ. ಇವತ್ತು ಬಹಳ ಗೊಂದಲ ಹೇಗೆ ಅಂತ ಕೇಳಿದ್ರೆ, ವಿಶ್ವಕರ್ಮ ಅಂದ್ರೆ ಯಾರು ಅಂತಂದ್ರೆ ಅದು ವಿಶ್ವಕರ್ಮರ ಕುಲಗುರು ಅಂತ ಯಾರೋ ಮಾತನಾಡ್ತಾರೆ. ವಿಷಯ ಏನು ಅಂದ್ರೆ ಅವರಿಗೆ ಅದರ ಬಗ್ಗೆ ಸ್ಪಷ್ಟ ಮಾಹಿತಿ ಇರುವುದು ಅದಕ್ಕೆ ಕಾರಣ. ವಿಶ್ವಕರ್ಮ ಅನ್ನುವನು ವಿಶ್ವಕರ್ಮ ಜನಾಂಗದ ಕುಲಗುರು ಅಲ್ಲ, ಅವ ಜಗತ್ತಿನ ತಂದೆ. ಹಾಗಿದ್ರೆ ವಿಶ್ವಕರ್ಮ ಸಮುದಾಯಕ್ಕೂ ವಿಶ್ವಕರ್ಮನಿಗೂ ಹೇಗೆ ಸಂಬಂಧ ಅಂತ ಕೇಳಿದ್ರೆ, ಪುರಾಣಗಳು ಹೇಳುತ್ತಾರೆ ವಿಶ್ವಕರ್ಮನಿಗೆ 5 ಮುಖಗಳಿವೆ. ಅದು ಸತ್ಯೋಜಾತ, ವಾಮದೇವ, ಅಘೋರ ಪುರುಷ, ಈಶಾನ ಅಂತ. ಅಲ್ಲಿ ಅವರು ಹೇಳ್ತಾರೆ ಸತ್ಯೋಜಾತ ಮುಖೇಜಾತ ಸಾನಗೋ ವಿಶ್ವಕರ್ಮಣ.
ವಾಮದೇವ ಮುಖೇಜಾತಃ ಬ್ರಹ್ಮರ್ಷಿಸ್ತು ಸನಾತನಃ. ಹೀಗೆ ಹೇಳ್ತಾ ಸಾನಗ, ಸನಾತನ, ಅಹಗುಣ, ಪ್ರತ್ನ, ಸುಪರ್ಣರೆನ್ನುವಂತಹ ಪಂಚ ಋಷಿಗಳು ವಿರಾಟ್ ಪುರುಷನ ಮುಖದಿಂದ ಆವಿರ್ಭವಿಸಿದರು ಅಂತ ಹೇಳ್ತಾರೆ. ಈ ವಿಶ್ವಕರ್ಮ ಸಮುದಾಯಕ್ಕೆ ಇರುವಂತಹ ಗೋತ್ರಗಳು ಅವೇ ಐದು. ಆದ್ದರಿಂದ ಪರಬ್ರಹ್ಮನ ಮುಖದಿಂದ ಆವಿರ್ಭವಿಸಿದ ಪರಂಪರೆ, ಆದ್ದರಿಂದ ವಿಶ್ವಕರ್ಮನ ಮುಖದಿಂದ ಬಂದವರಾದ್ದರಿಂದ ಅವರನ್ನು ವಿಶ್ವಕರ್ಮರು ಅಂತ ಕರೀತಾರೆ. ಅವನ್ನೇ ವಿಶ್ವ ಬ್ರಹ್ಮ ಅಂತ ಕರೀತಾರೆ. ಬ್ರಹ್ಮ ಅಂದ್ರೆ ಸೃಷ್ಟಿಕರ್ತ ಅಂತ ಅರ್ಥ. ವಿಶ್ವದ ಸೃಷ್ಟಿಕರ್ತನ ಯಾರಿದ್ದಾನೋ ಅವರನ್ನು ವಿಶ್ವ ಬ್ರಹ್ಮ ಅಂತ ಕರೆದು, ಆ ಕಾರಣಕ್ಕೆ ಆ ಪರಂಪರೆಯಲ್ಲಿ ಬಂದವರು ವಿಶ್ವ ಬ್ರಾಹ್ಮಣರು ಅಂತ ಕರೆಯಲ್ಪಡ್ತಾರೆ. ಆದ್ರಿಂದ ವಿಶ್ವಕರ್ಮನನ್ನು ಈ ಪರಂಪರೆ ಯಾಕೆ ಪೂಜಿಸಿತು ಅಂತಂದ್ರೆ, ಆಗ ನಾನು ಹೇಳಿದ ಹಾಗೆ ಅಲ್ಲಿರುವ ಐದು ಮುಖಗಳು ನಮಗೆ ಪೃಥ್ವಿ, ತೇಜೋ, ಆಯು, ಆಕಾಶ ಅನ್ನುವ ಪಂಚಭೂತಗಳನ್ನು ಸಂಕೇತಿಸ್ತದೆ. ಈ ಜಗತ್ತು ನಿರ್ಮಾಣ ಆಗಿರುವುದು ಅದರಿಂದ. ವಿಶ್ವಬ್ರಾಹ್ಮಣ ಸಮುದಾಯದ ಕೊಡುಗೆ ಇರುವಂತದ್ದು ಈ ಲೋಕಕ್ಕೆ ಯಾವುದೇ ಜಾತಿಗೆ, ಯಾವುದೇ ಸಮುದಾಯಕ್ಕೆ ಮೀಸಲಾಗಿ ಅಲ್ಲ, ಇಡೀ ಜಗತ್ತನ್ನು ಕಟ್ಟುವುದಕ್ಕೆ ವಿಶ್ವಬ್ರಾಹ್ಮಣ ಸಮುದಾಯ ಕೊಡುಗೆ ಕೊಟ್ಟಿದೆ. ಬಹುಶಃ ನನಗನ್ನಿಸುವುದು, ವಿಶ್ವಕರ್ಮ ಜಯಂತಿ ಅನ್ನುವ ಆಚರಣೆಯನ್ನು ನಡೆಸುವ ಈ ಕಾಲಕ್ಕೆ ವಿಶ್ವಕರ್ಮ ದೇವರ ಬಗೆಗೆ ತಿಳಿಯುತ್ತಾ ತಿಳಿಯುತ್ತಾ ಕೈ ಮುಗಿಯುವುದರ ಜೊತೆಗೆ ಆ ಪರಂಪರೆಯಲ್ಲಿ ಬಂದವರು ಈ ಜಗತ್ತಿಗೆ ಕೊಟ್ಟ ಕೊಡುಗೆ ಏನು ಅಂತ ಒಮ್ಮೆ ಯೋಚನೆ ಮಾಡಿದ್ರೆ ವಿಶ್ವಕರ್ಮ ಜಯಂತಿ ಅಕ್ಷರಾರ್ಥದಲ್ಲಿ ಅದು ಪರಿಪೂರ್ಣ ಆಗುತ್ತದೆ ಅಂತ ನನ್ನ ನಂಬುಗೆ. ಮೇಡಮ್, ಮೊನ್ನೆ ಕಾಪು ಮಾರಿಕಾಂಬ ದೇವಸ್ಥಾನ, ಮಾರಿದಮ್ಮನ ದೇವಸ್ಥಾನದಲ್ಲಿ ಮಾತನಾಡಿದ್ರಿ, ಒಳ್ಳೆಯ ಮಾತುಗಳನ್ನು ಆಡಿದ್ದೀರಿ. ನಾನು ಕೇಳಿದೆ, ಅತ್ಯಂತ ಸಂತೋಷಪಟ್ಟೆ ನಿಮ್ಮ ಮಾತುಗಳನ್ನ ಕೇಳಿ. ಈ ಸಂದರ್ಭದಲ್ಲಿ ನಾನು ನೆನಪಿಸಬೇಕೇನು ಅಂತಂದ್ರೆ, ಅಂತಹ ದೇವಸ್ಥಾನಗಳನ್ನು ಕಟ್ಟಿದಾಗಲೂ ಕೂಡ ಅದನ್ನು ಪ್ರವೇಶ ಮಾಡಬೇಕಿದ್ರೆ, ಅದನ್ನು ಪ್ರವೇಶ ಮಾಡುವ ಧಾರ್ಮಿಕ ವಿಧಿಗಳನ್ನು ನಡೆಸುವ ತಂತ್ರಿಗಳು ಯಾರಿದ್ದಾರೆ ಅವರು ಕೇಳ್ತಾರೆ, ಆಚಾರ್ಯರಲ್ಲಿದ್ದಾರೆ, ಪುಳಿಮಟ್ಟ ಕೊಡ್ಲಿಕ್ಕೆ ಹೇಳಿ ಅಂತ. ಯಾಕೆ ಅಂದ್ರೆ, ಒಂದು ದೇವಸ್ಥಾನವನ್ನು ಪ್ರವೇಶ ಮಾಡಬೇಕಿದ್ರೆ, ಒಂದು ಮನುಷ್ಯನ ಮನೆಯನ್ನು ಪ್ರವೇಶ ಮಾಡಬೇಕಿದ್ರೆ, ಅದನ್ನು ಪರಂಪರೆಯಿಂದ ನಿರ್ಮಿಸಿಕೊಂಡು ಬಂದಂತಹ ಶಿಲ್ಪಿ ಅವನ ಶಿಲ್ಪ ಆಯುಧಗಳನ್ನು ಪೂಜೆ ಮಾಡಿ ಕಟ್ಟಿದವನು ಎಷ್ಟೇ ದೊಡ್ಡವನಾಗಲಿ, ಬಡವನಾಗಲಿ, ಮತ್ತೊಬ್ಬನಾಗಲಿ, ಮತ್ತೊಬ್ಬನಾಗಲಿ, ನಮ್ಮ ಪರಂಪರೆಯ ಗುರುಗಳ ಆಶೀರ್ವಾದದಿಂದ, ಪ್ರಭು ವಿಶ್ವಕರ್ಮದ ಸ್ವಾಮಿಯ ಪೂರ್ಣಾನುಗ್ರಹದಿಂದ ನಿಮಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಮನೆಯನ್ನು ಬಿಟ್ಟು ಕೊಟ್ಟ ಮೇಲೆ ಉಳಿದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಬೇಕು ಅನ್ನೋದು ತಾತ್ಪರ್ಯ. ಹಾಗಿದ್ರೆ ಯಾಕೆ ಆಚಾರ್ಯರಿಗೆ ಹೇಳಬೇಕು? ಇವತ್ತು ಬೇರೆ ಜನ ಮಾಡ್ತಾರಲ್ಲ, ಎಲ್ಲ ಸಮುದಾಯದವರು ಮಾಡ್ತಾರಲ್ಲ ಅಂದ್ರೆ, ಈ ಕಾಲಘಟ್ಟದಲ್ಲಿ ನಾವು ಯೋಚನೆ ಮಾಡಬೇಕಾದ್ದು ಇವತ್ತು ಯಾರು ಯಾವ ಕೆಲಸವನ್ನು ಮಾಡ ಅನ್ನುವ ಕಾರಣದಿಂದಲ್ಲ, ಅದು ರಕ್ತಗತವಾಗಿ ಮೂಲವಾಗಿ ಎಲ್ಲಿಂದ ಹರಿದು ಬಂತು ಅನ್ನುವಂತಹ ಪರಂಪರೆಯ ಬಗ್ಗೆ ನಾವು ನೆನಪಿಸಿಕೊಳ್ಳಬೇಕಾದಂತಹ ಔಚಿತ್ಯ ಇದೆ. ಯಾಕೆ ಅಂತಂದ್ರೆ, ಯಾರಿಗೆ ಇತಿಹಾಸದ ಪ್ರಜ್ಞೆ ಇಲ್ವೋ ಅವನು ಸುಂದರ ಭವಿಷ್ಯತ್ತನ್ನು ಕಟ್ಟುವುದಕ್ಕೆ ಸಾಧ್ಯ ಇಲ್ವಲ್ಲ. ಆದ್ರಿಂದ ಇತಿಹಾಸದ ಕಡೆಗೆ ನಾವು ನೋಡಿದರೆ ವಿಶ್ವಕರ್ಮನಿಗೆ ಪಂಚಮುಖಗಳು, ಅವನಿಂದ ಬಂದವರು ಪಂಚಋಷಿಗಳು, ಅವರು ಪಂಚಶಿಲ್ಪಗಳ ಮೂಲ ಕಾರಣ ಪುರುಷರು ಅವರೇ. ಕಬ್ಬಿಣ, ಮರ, ಚಿನ್ನ, ಕಲ್ಲು, ಎರಕ, ಈ ಪಂಚಶಿಲ್ಪಗಳು ವಿಶ್ವಕರ್ಮನ ಮುಖದಿಂದ ಆವಿರ್ಭವಿಸಿದ ಋಷಿಗಳ ಕೊಡುಗೆ ಈ ಜಗತ್ತಿಗೆ. ಅದಕ್ಕೆ ವೇದದ ಆಧಾರ ಇದೆ. ಹಾಗಾಗಿ ಆ ಪರಂಪರೆಯಲ್ಲಿ ಬಂದವರು ಮಾಡುವುದು ಔಚಿತ್ಯಪೂರ್ಣ. ಇವತ್ತು ನಮ್ಮ ಕೇಶವಿನ್ಯಾಸವನ್ನು ಮಾಡುವುದಕ್ಕೆ ಉದ್ಯಮದ ದೃಷ್ಟಿಯಿಂದ ಬೇರೆಯವರು ಕಲ್ತಿರ್ಬೋದು. ನಮ್ಮ ಈ ಪ್ರಾಂತ್ಯದಲ್ಲಿ ಉಪನಯನ ಆಗಬೇಕಿದ್ರೆ ಭಂಡಾರಿ ಸಮುದಾಯದವರನ್ನೇ ನಾವು ಕರೀತೇವೆ. ಇವತ್ತು ನನಗೆ ಆಸಕ್ತಿ ಉಂಟು ಅಂತ ನಾನು ಸ್ಯಾಕ್ಸೋಫೋನ್ ಊದಬಹುದು, ಆದರೆ ನಮ್ಮ ದೇವಸ್ಥಾನಗಳಲ್ಲಿ, ಊರುಗಳಲ್ಲಿ ತಲೆಮಾರಿನಿಂದ ಮಂಗಲವಾದ್ಯ ನುಡಿಸಿದ ದೇವಾಡಿಗ ಸಮುದಾಯದ ಬಂಧುಗಳಿದ್ದಾರೆ. ಅಂದ್ರೆ ಒಂದು ಪರಂಪರೆಯಿಂದ ಯಾವ ವಿದ್ಯೆ ಬರ್ತದೆ ಅದು ರಕ್ತಗತವಾಗಿ ಹರಿದು ಬರುವುದು. ಧರ್ಮಸ್ಥಳದ ಹೆಗ್ಗಡೆ ಅವರೊಂದು ಮಾತು ಹೇಳ್ತಾರೆ, ನಾವೆಲ್ಲ ಚಿತ್ರ ಮಾಡಿದ್ರೆ ಗೀಚಿದ ಹಾಗಾಗುತ್ತದೆ, ವಿಶ್ವಕರ್ಮ ಸಮುದಾಯದ ಹುಡುಗರು ಗೀಚಿದ್ರೆ ಅದು ಚಿತ್ರ ಆಗುತ್ತದೆ ಅಂತ. ಯಾಕೆ ಅಂತಂದ್ರೆ ಕಲೆ ಅವನಿಗೆ ರಕ್ತ ಸಹಜ ಗುಣವಾಗಿ ಬಂದಂಥದ್ದು. ಹಾಗೆ ಈ ಜಗತ್ತಿನ ನಿರ್ಮಾಣದಲ್ಲಿ ಮಾಡಬೇಕಾದ ಪಂಚಶಿಲ್ಪಗಳಿಂದ ಮಾಡಿದ ಎಲ್ಲ ಕೃತ್ಯಗಳು ವಿಶ್ವಬ್ರಾಹ್ಮಣ ಪರಂಪರೆಯ ರಕ್ತಗತವಾಗಿ ಬಂದದ್ರಿಂದ ಆ ಸ್ವಾಮಿಯನ್ನು ಪ್ರಾರ್ಥಿಸಿ ಅವರು ಬಿಟ್ಟುಕೊಟ್ಟಾಗ ಅದು ಪರಿಪೂರ್ಣ ಅನ್ನುವ ನಂಬಿಕೆ ಇವತ್ತಿನವರೆಗೂ ಕೂಡ ಈ ನೆಲದಲ್ಲಿ ಉಳಿದಿದೆ. ಇನ್ನೊಂದು ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನು ಅಂತಂದ್ರೆ, ಎಷ್ಟು ಕೊಡುಗೆ ಇದೆ ಈ ಸಮುದಾಯಕ್ಕೆ. ನಾನು ಅತ್ಯಂತ ಅಭಿಮಾನ ಮತ್ತು ಸಂತೋಷದಿಂದ ಅದನ್ನು ಹೇಳಿಕೊಳ್ಳಬೇಕು. ಎಲ್ಲಿವರೆಗೆ ಅಂತಂದ್ರೆ, ಇಂಥದ್ದೇ ವಿಶ್ವಕರ್ಮ ಜಯಂತಿಯ ಒಂದು ಕಾರ್ಯಕ್ರಮದಲ್ಲಿ ಸರ್ವ ಸಮುದಾಯದ ಬಂಧುಗಳು ವೇದಿಕೆಯ ಮೇಲಿದ್ದರು. ಆವತ್ತು ಹೇಳಿದ್ರು, ನೀವು ವಿಶ್ವಕರ್ಮ ಸಮುದಾಯದ ಬಗ್ಗೆ ಮಾತನಾಡಬೇಕು, ಮಾತನಾಡೋಣ, ಚಿಂತಿಲ್ಲ. ಹಾಗಂತ ಯಾವತ್ತೂ ಕೂಡ ನಮ್ಮ ಸಮುದಾಯ ಶ್ರೇಷ್ಠ, ನಮ್ಮ ಪರಂಪರೆ ದೊಡ್ಡದು ಅಂತ ಹೇಳುವ ಭರಾಟೆಯಲ್ಲಿ ಇನ್ನೊಂದು ಸಮುದಾಯ ಸಣ್ಣದು ಅನ್ನುವ ಭಾವ ನಮ್ಮನ್ನು ಆವರಿಸಿಕೊಳ್ಳಬಾರದು ಅನ್ನುವ ಎಚ್ಚರ ನಮ್ಮೆಲ್ಲರಿಗೂ ಇರಬೇಕಾಗತ್ತೆ. ಮೇಡಮ್, ನಾನು ನಿಮ್ಮ ಕುರಿತಾಗಿ ನಾನು ಮತ್ತೆ ಮತ್ತೆ ನಿಮ್ಮನ್ನು ಉಲ್ಲೇಖಿಸಿ ಯಾಕೆ ಮಾತನಾಡ್ತೇನೆ ಅಂತಂದ್ರೆ, ಬಹುಶಃ ಒಂದು ಅಧಿಕಾರದ ಸ್ಥಾನದಲ್ಲಿದ್ದು ಸಮಾಜಕ್ಕೆ ಸತ್ಯ ಸಂದೇಶವನ್ನು ನೀಡಬೇಕಾದಂತಹ ಮಹೋನ್ನತ ಹೊಣೆಗಾರಿಕೆ ಉಳ್ಳವರು ನೀವು. ನೀವೊಬ್ಬರು ಕೂತ್ರೆ ಮುಂದಿರುವ 100 ಕೈಗಳು ನಿಮ್ಮನ್ನು ಕಂಡಾಗ ಕೈ ಮುಗೀತವೆ. ಯಾಕೆ ಅಂದ್ರೆ ಆ ಸ್ಥಾನದ ಘನತೆ ಅನ್ನುವಂಥದ್ದು ಕಾರಣಕ್ಕೆ. ನಾನು ವಿಶ್ವಬ್ರಾಹ್ಮಣ ಸಮುದಾಯ ಜಗತ್ತಿಗೆ ಕೊಟ್ಟ ಕೊಡುಗೆ ಏನು ನಾನು ಈಗ ಬಹಳ ಸಂತೋಷ ಮತ್ತು ಅಭಿಮಾನದಿಂದ ಹೇಳ್ತೇನೆ. ಪರಂಪರೆಯ ಆಧಾರದಲ್ಲಿ ಹೇಳುವುದಾದ್ರೆ, ವಿಶ್ವಬ್ರಾಹ್ಮಣ ಸಮುದಾಯದ ಹೊರತಾಗಿ ಯಾವ ಸಮುದಾಯಗಳು ಕೂಡ ಜೀವನ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಮಾತ್ರ ಅಲ್ಲ, ಆ ಸಮುದಾಯಗಳು ಪ್ರತಿಯಾಗಿ ಕೊಟ್ಟ ಕೊಡುಗೆಯ ಕಾರಣದಿಂದ ವಿಶ್ವಕರ್ಮ ಸಮುದಾಯ ಚೆನ್ನಾಗಿಯೂ ಇದೆ. ಯಾಕೆ ನಾನು ಮೊದಲ ಮಾತು ಹೇಳಿದೆ ಅಲ್ಲ, ಒಂದೆರಡು ಉದಾಹರಣೆ ಹೇಳ್ತೇನೆ. ಉದಾಹರಣೆಗೆ, ಮೊಗವೀರ ಬಂಧುಗಳು ಮೀನು ಹಿಡಿದು ಜೀವನ ಮಾಡ್ತಾರೆ, ಮೀನುಗಾರಿಕೆ ಅವರ ಜೀವನ. ಇವತ್ತು ಯಾಂತ್ರಿಕವಾಗಿ ಬೇರೆ ಬೇರೆ ಆವಿಷ್ಕಾರಗಳು ಬಂದಿರಬಹುದು, ಆದ್ರೆ ಆವತ್ತು ಇದೇ ಸಮುದಾಯದ ಹಿರಿಯರು ದೋಣಿ ನಿರ್ಮಾಣ ಮಾಡಿಕೊಟ್ಟ, ದೋಣಿಗೆ ಬೇಕಾದ ಹುಟ್ಟನ್ನು ಮಾಡಿಕೊಟ್ಟದ್ದು ಇದೇ ಸಮುದಾಯ. ಅಂದಮೇಲೆ ಮೀನುಗಾರಿಕೆಗೆ ದೋಣಿ ಮಾಡಿಕೊಡುವ ಸಮುದಾಯ ಇಲ್ಲದಿದ್ರೆ ಅವರು ಮೀನುಗಾರಿಕೆ ಮಾಡುವುದಕ್ಕೆ ಹೇಗೆ ಸಾಧ್ಯ?
ಹಾಗಿದ್ರೆ ಅವರು ದೋಣಿ ಮಾಡಿಕೊಟ್ಟದಕ್ಕೆ ಪ್ರತಿಯಾಗಿ ನಮಗೇನೋ ಕೊಟ್ಟಿದ್ದಾರೆ ಜೀವನಕ್ಕೆ, ಆ ಕೃತಜ್ಞತೆ ನಮಗಿದೆ. ಇನ್ನು ಬಟ್ಟೆ, ನೇಕಾರ ಸಮುದಾಯ ಬಟ್ಟೆ ನೇಯ್ತಾ ಇದ್ರು, ಇವತ್ತು ಮೆಷಿನ್ ಬಂದಿದೆ. ಆವಾಗ ಆ ನೇಕಾರ ಸಮುದಾಯಕ್ಕೆ ಬಟ್ಟೆ ನೇಯುವುದಕ್ಕೆ ಬೇಕಾದ ಮರದ ಉಪಕರಣಗಳನ್ನು ಮಾಡಿಕೊಟ್ಟದ್ದು ವಿಶ್ವಕರ್ಮ ಸಮುದಾಯ. ಪ್ರತಿಯಾಗಿ ಅವರು ನಮಗೆ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ನಾವು ಸೆಲೂನ್ಗೆ ಹೋದ್ರೆ ಒಳ್ಳೊಳ್ಳೆ ಎಲ್ಲ ಸಿಗ್ತವೆ ವ್ಯವಸ್ಥೆಗಳೆಲ್ಲ, ತಲೆಗೂದಲು ಕತ್ತರಿಸಲಿಕ್ಕೋ ಮತ್ತೊಂದು ಮಗದೊಂದು ಮಾಡಲಿಕ್ಕೆ. ಆದ್ರೆ ಆವತ್ತು ವಿಶ್ವಕರ್ಮ ಸಮುದಾಯವೇ ಕ್ಷೌರಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟದ್ದು, ಕತ್ತರಿ ಇತ್ಯಾದಿಗಳನ್ನು ವಿಶ್ವಕರ್ಮ ಸಮುದಾಯ. ಅದಕ್ಕೆ ಪ್ರತಿಯಾಗಿ ಅವರು ನಮ್ಮಲ್ಲಿ ಧಾರ್ಮಿಕ ಸಂಸ್ಕಾರಗಳಲ್ಲಿ ಪಾಲ್ಗೊಂಡು ಪ್ರೀತಿಯನ್ನು ತೋರಿಸಿದ್ದಾರೆ. ಹೀಗೆ ನೀವು ಯಾವ ಸಮುದಾಯದ ಹಿನ್ನೆಲೆಯನ್ನು ತೆಗೆಯಿರಿ, ಆ ಸಮುದಾಯಕ್ಕೆ ವಿಶ್ವಕರ್ಮ ಸಮುದಾಯದ ಕೊಡುಗೆ ಇದೆ. ಇಲ್ಲ, ನಾವು ಅವರ ಹಂಗೇ ಇಲ್ಲದೆ ಬದುಕ್ತೇವೆ ಅಂತ ಹೇಳುವ ವ್ಯಕ್ತಿಗಳು ಯಾರಾದರೂ ಇದ್ರೆ, ಅವರು ಕೂತ್ಕೊಂಡ ಮನೆ, ಅವರು ಬದುಕು ಜೀವನ ಮಾಡುವ ಮನೆ ಮಾಡು, ಅದನ್ನು ವಿಶ್ವಕರ್ಮ ಸಮುದಾಯ ಮಾಡಿಕೊಟ್ಟಿದೆ. ಅವ ಸಣ್ಣ ಮಗುವಾಗಿದ್ದಾಗ ಈಗಿನ ಹಾಗೆ ಬೆಳ್ಳಿ, ಹಿತ್ತಾಳೆ, ತಾಮ್ರದ ತೊಟ್ಟಿಲುಗಳಿರಲಿಲ್ಲ, ಮರದ ತೊಟ್ಟಿಲಿತ್ತು. ಬೇಡ, ಈ ಪ್ರಪಂಚದಲ್ಲಿ ಬದುಕುವ ದೇವರನ್ನೇ ನಂಬುವುದಿಲ್ಲ ಅಂತ ಹೇಳುವ ಬೆಳವಣಿಗೆಗಿರುವುದು. ಅಷ್ಟು ಯೋಚನೆ ಮಾಡಿದ್ರೆ ಅವನ ಮನೆಯಲ್ಲಿರುವ ದೇವರ ಮಂಟಪ, ಮನೆಯೊಳಗಿರುವ ದೇವರ ಸಣ್ಣ ಫೋಟೋ, ಬೇಡ ದೇವರ ಫೋಟೋಗೆ ಹಾಕಿದ ಫ್ರೇಮ್, ಇದೆಲ್ಲ ಒಂದು ಮರಕಾರದ ಮರದಲ್ಲೇ ಇದ್ದದ್ದು. ಇದನ್ನೆಲ್ಲ ವಿಶ್ವಕರ್ಮ ಸಮುದಾಯ ಮಾಡಿಕೊಟ್ಟಿದೆ. ಅಂದ್ರೆ ಈ ಕಾಲಘಟ್ಟದಲ್ಲಿ ನಿಂತು ನಾನು ಯೋಚನೆ ಮಾಡುವುದು ಏನು ಅಂತಂದ್ರೆ, ವಿಶ್ವಕರ್ಮ ಜಯಂತಿಯ ದಿನ ಒಂದು ವೇದಿಕೆಯಲ್ಲಿ ಬಂದು ಕೇಳುವ ಮಾತುಗಳು ಕೇವಲ ಸಮುದಾಯದ ಹೆಗ್ಗಳಿಕೆಯನ್ನು ಮಾತ್ರ ಹೇಳದೆ, ಎಲ್ಲ ಸಮುದಾಯದ ಹೆಗ್ಗಳಿಕೆಯ ಜೊತೆಗೆ ನಾವು ಹೇಗೆ ಬೆರೆತಿದ್ದೇವೆ ಅನ್ನುವುದನ್ನು ಸಮಾಜಕ್ಕೆ ಮುಟ್ಟಿಸಿದ್ರೆ ವಿಶ್ವಕರ್ಮ ಜಯಂತಿ ಅರ್ಥಪೂರ್ಣ ಆಗುತ್ತದೆ. ಯಾಕೆಂದ್ರೆ ಅವ ಜಗತ್ತಿನ ದೇವತೆ, ಜನಾಂಗದ ದೇವತೆ ಅಲ್ಲ. ಹಾಗಿದ್ರೆ ಯಾವುದೋ ಒಂದು ಕಾರಣಕ್ಕೆ ನಮ್ಮ ಭಾರತದಲ್ಲಿ ಎಲ್ಲದಕ್ಕೂ ಇತಿಹಾಸ ಒಳ್ಳೆಯದಿದೆ. ಒಬ್ಬರನ್ನು ಬೆಳೆಸಿದ್ದಕ್ಕೆ ಇತಿಹಾಸ ಇದೆ, ಇನ್ನು ತುಳಿದದಕ್ಕೆ ತುಂಬಾ ಇತಿಹಾಸ ಇದೆ, ಒಬ್ಬನನ್ನು ಮಲಗಿಸಿದ್ದಕ್ಕೆ ಇತಿಹಾಸ ಇದೆ, ಮಲಗಿದವನು ಎಬ್ಬಿಸಿದ್ದಕ್ಕೆ ಇತಿಹಾಸ ಇದೆ. ಇಂತಹ ಕಾಲಘಟ್ಟದಲ್ಲಿ ಸಮುದಾಯಗಳು ಅಲ್ಲಲ್ಲಿ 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 ತುಳಿತಕ್ಕೆ ಒಳಗಾಗಿವೆ. ಮಾತ್ರ ಅಲ್ಲ, ಸಮುದಾಯದ ದೌರ್ಬಲ್ಯ ಕೂಡ ಇದೆ ಅನ್ನುವುದನ್ನು ಕೂಡ ನಾವು ಅರ್ಥೈಸಿಕೊಳ್ಳಬೇಕು. ಇವತ್ತು ಯಾವುದೇ ಒಂದು ಸಮುದಾಯ ಪಾರಂಪರಿಕವಾದ ಎಲ್ಲ ವಿಚಾರಗಳನ್ನು ಯಾಕೆ ಅನುಷ್ಠಾನ ಮಾಡುತ್ತಾ ಇಲ್ಲ ಅಂದ್ರೆ, ಆ ಬದಲಾದ ಕಾಲಘಟ್ಟದಲ್ಲಿ ಓಡುವ ವೇಗದಲ್ಲಿ ನಾವು ಮರೆತಿದ್ದೇವೆ ಅಂತ ತಾತ್ಪರ್ಯ. ಇನ್ನು ನಾನು ಹೆಚ್ಚು ಸಮಯ ಅವಕಾಶ ಇಲ್ಲ ಅಂತ ಭಾವಿಸ್ತೇನೆ. ಆದ್ದರಿಂದ ಮಹತ್ವವಾದಂತಹ ಎರಡು ಸಂಗತಿಗಳನ್ನು ನಿಮ್ಮ ಮುಂದೆ ನಾನು ಹೇಳಬೇಕು. ಇವತ್ತು ಕಾರ್ಕಳದಲ್ಲಿ ಇದು ನಡೀತಾ ಇರೋದ್ರಿಂದ ಹೇಳಬೇಕು. ಕಾರ್ಕಳ ಎಂಥೆಂಥ ಪುಣ್ಯಾತ್ಮರಿಗೆಲ್ಲ ಜನ್ಮ ಕೊಟ್ಟಿದೆ ಅಂತ. ಇವತ್ತು ಕಾರ್ಕಳಕ್ಕೆ ಜಗತ್ತಿನ ಜನ ಬಂದು ನೋಡುವುದಾದ್ರೆ ವಿಸ್ಮಯದ ಗೊಮಟೇಶ್ವರನನ್ನು ನೋಡುತ್ತಾರೆ. ವೀರಪ್ಪ ಮೊಯ್ಲಿ ಅವರು ಎಷ್ಟು ಒಳ್ಳೆ ಮಾತು ಹೇಳಿದ್ದಾರೆ ಪುಣ್ಯಾತ್ಮ ಅಂದ್ರೆ, ಅವ್ರು ಹೇಳ್ತಾರೆ, ನಾವು ಕಾರ್ಕಳದವರು, ನಾವು ಕಾರ್ಕಳದವರು, ನಮಗೆ ಬಾಹುಬಲಿ ಆದರ್ಶ. ಯಾಕೆ ಅಂತ ಕೇಳಿದ್ರೆ, ನಾವು ಅವನ ಎತ್ತರಕ್ಕೆ ಬೆಳೀತೇವೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಒಂದೊಂದೇ ಮೆಟ್ಟಿಲು ಹತ್ತಿದ್ರೆ ಅವನ ಹತ್ತಿರ ಹೋಗಬಹುದು ಅಂತ ವೀರಪ್ಪ ಮೊಯ್ಲಿ ಅವರು ಹೇಳಿದ ಮಾತು. ಹಾಗಿದ್ರೆ ಅಂಥದ್ದೊಂದು ಗೊಮಟೇಶ್ವರನನ್ನು ನಿರ್ಮಿಸಿದವರು ಯಾರು ಅಂತ ಕೇಳಿದ್ರೆ ಅದು ವಿಶ್ವಬ್ರಾಹ್ಮಣ ಸಮುದಾಯದ ಶಿಲ್ಪಿಗಳ ಕೊಡುಗೆ ಅಂತ ಅತ್ಯಂತ ಅಭಿಮಾನದಿಂದ ಹೇಳಬೇಕು. ಅದೇ ದುರದೃಷ್ಟ ಏನು ಗೊತ್ತಾ ಮೇಡಮ್, ಅದನ್ನು ಕೆತ್ತಿದನಲ್ಲ, ಅವನು ಕೆತ್ತಿದಾಗ ಈ ಊರನ್ನು ಆಳ್ತಿದ್ದ ಅರಸರು, ಆಗಲೇ ಇತ್ತಲ್ಲ ರಾಜರಾಜ ನಡುವೆ ಸಂಘರ್ಷ, ನನಗಿಂತ ಅವ ಮೇಲೆ ಹೋಗಬಾರದು ಅಂತ ಇತ್ತಲ್ಲ.
ಅವಾಗ Karkala ಅರಸರು ಏನ್ ಮಾಡ್ತಾರೆ ಅಂದ್ರೆ, ಅವನನ್ನು ಬಾ ಅಂತ ಕರೀತಾರೆ ರಾಜಾಂಗಣಕ್ಕೆ. ಸುತ್ತ ಜನ ನಿಂತಿದ್ದಾರೆ. ರಾಜಾಂಗಣದಲ್ಲಿ ಹೇಳ್ತಾರಂತೆ, ಇಷ್ಟು ದೊಡ್ಡ ಮೂರ್ತಿಯನ್ನು ಕೆತ್ತಿದ್ಯಲ್ಲ, ನಿನಗೆ ಬಂಗಾರದ ಕಡಗ ಹಾಕ್ತೇನೆ, ಕೈ ಎದುರು ಹಿಡಿ ಅಂತ ಕೈ ಹಿಡಿಲಿಕ್ಕೆ ಹೇಳ್ತಾರೆ. ಬಲಕೈ ಕಡೀತಾರೆ. ನಿನ್ನ ಕಾಲಿಗೆ ಕಡಗ ಹಾಕ್ತೇವೆ ಅಂತ ಅವನ ಕಾಲು ಕಡೀತಾರೆ ಮೇಡಮ್. ಇವತ್ತು ಜಗತ್ತು ಬೆರಗಿನ ದೃಷ್ಟಿಯಿಂದ ನೋಡುವ ಗೊಮ್ಮಟೇಶ್ವರನ್ನು ಕೆತ್ತಿದ ವಿಶ್ವಬ್ರಾಹ್ಮಣ ಸಮುದಾಯದ ಶಿಲ್ಪಿಗೆ ಬಾಕಿಯವರು ಕೊಟ್ಟ ಕೊಡುಗೆ ಏನು ಅಂತಂದ್ರೆ, ಒಂದು ಕೈ ಒಂದು ಕಾಲು ಕಡಿದ್ರು. ಧೈರ್ಯ ಕೆಡ್ಲಿಲ್ಲ ಅವ. ಪಕ್ಕದ ವೇಣೂರಿನ ಅರಸರು ಕೇಳ್ತಾರೆ, ಅಲ್ಲೂ ಗೊಮ್ಮಟೇಶ್ವರ ಮಾಡಿದ್ಯಲ್ಲ, ನಮ್ಮಲ್ಲಿ ಮಾಡ್ತೀಯಾ ಅಂತ. ಹೋಗ್ತಾನ. ಹೋದಾಗ ಅವ್ರು ಮಾತಾಡಿ ಹೇಳ್ತಾರೆ, ಈ ಪರಿಸ್ಥಿತಿಯಲ್ಲಿ ಮಾಡೋದಕ್ಕೆ ಸಾಧ್ಯವ ನಿನಗೆ? ಮಾಡ್ತೇನೆ ಅಂತಾನೆ. ಅವನು ಅಲ್ಲಿಂದ ಹೊರಟವನು ವೇಣೂರಿನಲ್ಲಿ ಒಂದು ಕೈ ಒಂದು ಕಾಲು ಹಿಡ್ಕೊಂಡು ತನ್ನ ಶಿಷ್ಯರ ಜೊತೆ ಗೊಮ್ಮಟೇಶ್ವರನ್ನ ಕೆತ್ತಾನೆ. ಮನೆಯಿಂದ ಹೊರಟು ಬಂದವ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ತಂಗಿ ಅವನನ್ನು ಹುಡುಕಿಕೊಂಡು ಹೋಗಿರ್ತಾಳೆ. ಅಲ್ಲಿ ಹೋದಾಗ ಇಲ್ಲಿನ ಅರಸರ ದಬ್ಬಾಳಿಕೆ ನಡೀತದೆ. ಅವರನ್ನು ಇಲ್ಲಿಗಿಂತ ಚಂದದ ಮೂರ್ತಿಯಲ್ಲಿ ಕೆತ್ತಿದ್ರೆ ನಮ್ಮ ಮರ್ಯಾದೆಗೆ ಕಡಿಮೆ ಆಗ್ತದೆ ಅಂತ ಆ ಅಣ್ಣ ತಂಗಿಯನ್ನು ಮುಗಿಸುವುದಕ್ಕೆ ಇಲ್ಲಿಂದ ದುಷ್ಟರು ಹೊರಡ್ತಾರೆ. ಅದು ಗೊತ್ತಾದಾಗ ಬದುಕಲಿಕ್ಕೆ ದಾರಿ ಇಲ್ವಲ್ಲ. ಈಗ ಸಾಮಾನ್ಯ ಎಷ್ಟು ಬದುಕುವುದು ಹೇಳಿ? ಅವನು ಮಾನ ಮರ್ಯಾದೆಯನ್ನು ಉಳಿಸಿಕೊಳ್ಳುವುದಕ್ಕೆ, ಆತ್ಮವಿಶ್ವಾಸವನ್ನು ಆತ್ಮಾಭಿಮಾನವನ್ನು ಕಳೆದುಕೊಳ್ಳುವುದಕ್ಕೆ ಬಯಸದಂತಹ ಒಬ್ಬ ಶಿಲ್ಪಿ ಅಣ್ಣ ತಂಗಿ ಜೊತೆಯಾಗಿ ರಸಬಾವಿಗೆ ಹಾರಿ, ಅವರು ಹೇಳ್ತಾರೆ ನಾವು ಕಾಯವನ್ನು ಬಿಟ್ಟು ಮಾಯವನ್ನು ಸೇರ್ತೇವೆ ಅಂತ ಬಾವಿಗೆ ಇಳಿತಾರೆ. ಆಮೇಲೆ ದೈವಿಕ ಶಕ್ತಿಗಳಾಗಿ ಈ Karkala ಪೇಟೆಗೆ ಬೆಂಕಿಯೆಲ್ಲ ಕೊಟ್ಟು ಅಂತ ಕತೆ ಬರ್ತದೆ. ಅಂದ್ರೆ ನಾನು ಹೇಳ್ತಾ ಇರುವುದು, ವಿಶ್ವಕರ್ಮ ಸಮುದಾಯ ಅಲ್ಲಿಂದ ಇವತ್ತಿನವರೆಗೆ ನಮ್ಮಲ್ಲೊಂದು ಮಾತುಂಟು, ಪ್ರಾಣಮಪಿ ಪರಿತ್ಯಜ್ಯ ಮಾನಮೇವಾಭಿರಕ್ಷತು ಅಂತ. ನೀನು ಪ್ರಾಣ ಬಿಟ್ಟು ತೊಂದರೆ ಇಲ್ಲ, ಮರ್ಯಾದೆ ಕಳ್ಕೊಂಡು ಬದುಕಬೇಡ ಅಂತ. ಆದ್ರಿಂದ ವಿಶ್ವಬ್ರಾಹ್ಮಣ ಸಮುದಾಯದ ಅಭಿಮಾನದ ದ್ಯೋತಕವಾಗಿ ನಿಂತ ಗೊಮ್ಮಟೇಶ್ವರ, ಅವನನ್ನು ಕೆತ್ತಿದ ಶಿಲ್ಪಿ ಪ್ರಾಣದ ಹಲ್ಲನ್ನು ತೊರೆದು ಮಾನ ಉಳಿಸುವುದಕ್ಕಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ, ದೈವಿಕ ಶಕ್ತಿಯಾಗಿ ಮೆರೀತಾನೆ. ಇವತ್ತಿಗೆ ಕರಾವಳಿ ಕರ್ನಾಟಕದ ಯಾವುದೇ ದೇವಸ್ಥಾನ, ಯಾವುದೇ ಮಠ ಮಂದಿರ, ಯಾವುದೇ ಮಂತ್ರವಾದಿಯ ಮನೆಯಲ್ಲೂ ಕೂಡ ಅಲ್ಲಿ ಕಲ್ಕುಡ ಅನ್ನುವ ದೈವ, ಕಲ್ಲುರ್ಟಿ ಅನ್ನುವ ದೈವ ದೀವಟಿಗೆ ಹಿಡಿದು ಕುಣಿತದಲ್ಲ, ಅದು ವಿಶ್ವಬ್ರಾಹ್ಮಣ ಸಮುದಾಯದ ತ್ಯಾಗಿ ಶಿಲ್ಪಿಗಳು ಆ ಮನೆಯಲ್ಲಿ ಕಾಣಿಸಿಕೊಳ್ಳುವುದು. ಆದ್ರಿಂದ ಇಂಥದ್ದೊಂದು ಪರಂಪರೆ ವಿಶ್ವಬ್ರಾಹ್ಮಣ ಸಮುದಾಯಕ್ಕಿದೆ. ಅಲ್ಲಿಂದ ಮುಂದೆ ಇನ್ನು ಇತಿಹಾಸದ ಪುಟಗಳನ್ನು ತೆರೆದು ನೀವು ನೋಡಿದ್ರೆ ವಿಶ್ವಕರ್ಮ ಸಮುದಾಯದಲ್ಲಿ ದೇವಸ್ಥಾನವನ್ನು ಕಟ್ಟಿದವರಿದ್ದಾರೆ. ವರ್ಷಗಟ್ಟಲೆ ದೇವಸ್ಥಾನ ಕಟ್ಟಿ ಸಂಭಾವನೆ ಕೊಡ್ಲಿಕ್ಕೆ ಬರುವಾಗ, ಇಲ್ಲ ನಮಗೆ ಸಂಭಾವನೆ ಬೇಡ, ಆ ದೇವಸ್ಥಾನದ ನಂದಾದೀಪ ಹಚ್ಚುವುದಕ್ಕೆ ನಮ್ಮ ಸಂಭಾವನೆಯನ್ನು ಬಳಸಿಕೊಳ್ಳಿ ಅಂತ ದೇವಸ್ಥಾನ ನಿರ್ಮಾಣದ ಸಂಭಾವನೆಯನ್ನು ತ್ಯಾಗ ಮಾಡಿದ ಶಿಲ್ಪಿಗಳಿದ್ದಾರೆ. ಮಾತ್ರ ಅಲ್ಲ, ಊರಿಗೆ ಸಂಕಟ ಬಂದಾಗ ಇವತ್ತಿನ ಯೋಧರ ಹಾಗೆ ಯುದ್ಧಕ್ಕೆ ಹೋಗಿ ಪ್ರಾಣಾರ್ಪಣೆ ಮಾಡಿದ ಶಿಲ್ಪಿಗಳ ಇತಿಹಾಸ ಇದೆ.
ಗೌರವ, ಅದರ ಜೊತೆಗೆ ಮಾಡಿದ ಅನ್ಯಾಯ ಎಲ್ಲವೂ ಕಣ್ಣ ಮುಂದೆ ಬರುತ್ತದೆ. ಹಾಗಿದ್ರೆ ಇಷ್ಟೆಲ್ಲ ಆದ ಮೇಲೂ ಕೂಡ ಯಾಕೆ ವಿಶ್ವಬ್ರಾಹ್ಮಣ ಸಮುದಾಯದ ಬಗ್ಗೆ ಅಭಿಮಾನ ಇಟ್ಟುಕೊಳ್ಳಬೇಕು ಅಂತಂದ್ರೆ, ಪ್ರೊಫೆಸರ್ ಕೆ.ಎಸ್. ರಾಮಚಂದ್ರ ರಾವ್ ಅಂತ ಬಹಳ ದೊಡ್ಡ ವಿದ್ವಾಂಸರಿದ್ದರು ಬೆಂಗಳೂರಿನಲ್ಲಿ. ಅವರೊಂದು ಮಾತು ಹೇಳ್ತಾರೆ, ಒಂದು ವೇಳೆ ವಿಶ್ವಕರ್ಮ ಸಮುದಾಯ ದೇವಸ್ಥಾನಗಳನ್ನು, ಮಠ ಮಂದಿರಗಳನ್ನು, ಗುಡಿಗೋಪುರಗಳನ್ನು ನಿರ್ಮಾಣ ಮಾಡದೇ ಇರ್ತಾ ಇದ್ರೆ ಭಾರತ ದೇಶದ ಇತಿಹಾಸದ ಗತಿ ಏನಾಗ್ತಿತ್ತು ಅಂತ ಪ್ರಶ್ನೆ ಮಾಡ್ತಾರೆ. ಇವತ್ತಿಗೆ ನಾವು ನೋಡ್ತಾ ಇರುವ ಬೇಲೂರು, ಹಳೆಬೀಡು, ಪಟ್ಟದಕಲ್ಲು, ಮತ್ತೊಂದು ಮಗದೊಂದು, ಆ ಎಲ್ಲ ಶಿಲ್ಪಗಳ ಹಿಂದೆ ವಿಶ್ವಕರ್ಮ ಸಮುದಾಯದ ಕೊಡುಗೆ ಇದೆ ಅನ್ನುವುದು ನಾಡಿನ ಜನತೆ ಅರ್ಥೈಸಿಕೊಳ್ಳಬೇಕಾದಂತಹ ಅಗತ್ಯ ಇದೆ. ಇನ್ನು ಹಾಗಿದ್ರೆ ಒಂದು ಕೇಳ್ಬೋದಲ್ಲ ಮೇಡಮ್, ನಮಗೆ ಸಹಜವಾಗಿ ಇವತ್ತೆಲ್ಲ ನಾವು ಹೆಸರು ಹಾಕ್ತೇವೆ. ಎಲ್ಲಿವರೆಗೆ ಹೆಸರು ಹಾಕ್ತೇವೆ ಅಂತಂದ್ರೆ, ಒಂದು ದೇವಸ್ಥಾನಕ್ಕೆ ಒಂದು ಟ್ಯೂಬ್ ಲೈಟ್ ಕೊಟ್ರೆ ಇಂಥವರ ಸೇವೆ ಅಂತ ಟ್ಯೂಬ್ ಲೈಟ್ ಎದುರು ನಾವು ಫಲಕ ಹಾಕ್ತೇವೆ. ಫಲಕ ಅಡ್ಡಾಗಿ ಬೆಳಕೇ ಬರುತ್ತಿಲ್ಲ, ಟ್ಯೂಬ್ ಲೈಟ್ ಕೊಟ್ಟದ್ದು ನಾನು ಅಂತ. ಇಲ್ಲಿವರೆಗೆ ಸ್ವಾರ್ಥಿಗಳು. ಹಾಗಿದ್ರೆ ಗೊಮ್ಮಟೇಶ್ವರನನ್ನು ಕೆತ್ತಿದ ಅವ ಯಾಕೆ ಹೆಸರು ಹಾಕಲಿಲ್ಲ, ಅಥವಾ ದೇವಸ್ಥಾನ ಮಾಡಿದವನು ಅವನ ಹೆಸರನ್ನು ಯಾಕೆ ಹಾಕಲಿಲ್ಲ ಅಂತ ಕೇಳಿದ್ರೆ ಕಾರಣ ಇಷ್ಟೇ. ಮೊನ್ನೆ ಮೊನ್ನೆ ಅರುಣ್ ಯೋಗಿರಾಜ್ ಮಾತನಾಡ್ತಾರೆ, ಅಯೋಧ್ಯೆಯ ಶಿಲ್ಪಿ, ರಾಮನ ಶಿಲ್ಪಿ, ರಾಮನ ವಿಗ್ರಹ ಕೆತ್ತಿದ್ರಲ್ಲ, ಅವರೊಂದು ಮಾತು ಹೇಳ್ತಾರೆ, ಎಲ್ಲೂ ದೇವಸ್ಥಾನದಲ್ಲಿ ನಮ್ಮವರ ಹೆಸರಿಲ್ಲ. ಯಾಕೆ ಅಂದ್ರೆ ನಾವು ಜೀವನದಲ್ಲಿ ಪ್ರತಿಯೊಂದು ಕೆಲಸ ಮಾಡಿದ್ದು ನಾನು ಮಾಡ್ತೇನೆ, ನಾನು ಮಾಡಿದ್ದು ಅನ್ನೋ ಅಹಂಕಾರದಿಂದಲ್ಲ, ಆ ಸ್ವಾಮಿ ನನ್ನೊಳಗಿದ್ದು ಮಾಡಿಸ್ತಾನೆ ಅನ್ನುವ ವಿನೀತ ಭಾವದಿಂದ ಸಮುದಾಯ ಕೆಲಸ ಮಾಡಿದೆ. ಆದ್ರಿಂದ ನಮ್ಮ ಹೆಸರಿಲ್ಲ ಅಲ್ಲಿ, ಅದು ದೇವರದ್ದು ಅಂತ ಅವರು ಹೇಳ್ತಾರೆ. ಎಷ್ಟು ಸುಂದರವಾದ ಕಲ್ಪನೆ ಗೊತ್ತಾ? ಶಿಲ್ಪಿಗಳು ಆವತ್ತು ಹೇಗಿದ್ದರು, ಇವತ್ತು ಹೇಗಿದ್ದಾರೆ ಅಂತ ತುಂಬಾ ವಿಚಾರ ಇದೆ. ಒಂದು ಮಾತು ಹೇಳ್ತೇನೆ, ಅಯೋಧ್ಯೆಯಲ್ಲಿ ರಾಮನ ಮುಖ ಹೇಗೆ ಬರಬೇಕು ಅಂತ ಯೋಚನೆ ಮಾಡಬೇಕಿದ್ರೆ ಒಂದು ಪುಟ್ಟ ಮಗುವಿನ ಹಾಗೆ ಬರಬೇಕು ಅಂತಂತಂತೆ. ಇವ್ರು ಕೂತು ಯೋಚನೆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಅವ್ರು ಹೋಗಿ ದೀಪಾವಳಿಯ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಆ ದೀಪದ ಹಣತೆಯ ಸಾಲು ದೀಪಗಳಲ್ಲಿ ಆಟ ಆಡ್ತಾ ಇದ್ದ ಮಕ್ಕಳ ಮುಖವನ್ನು ನೋಡ್ತಾರೆ ಅರುಣ್ ಯೋಗಿರಾಜ್. ಆ ಮಕ್ಕಳ ಮುಖದಲ್ಲಿ ಅವನಿಗೆ ರಾಮ ಕಾಣಿಸ್ತಾನೆ. ಅದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ರಾಮನ ವಿಗ್ರಹವನ್ನು ಅವರು ಕೆತ್ತಾರೆ. ಯೋಚನೆ ಮಾಡಿ, ವಿಶ್ವಕರ್ಮ ಸಮುದಾಯದ ಯೋಚನೆ ಮತ್ತು ಅದು ಸಾಗುವ ದಾರಿ ಎಂಥದ್ದು ಅಂತ. ನಾವು ಹುಡುಕುವುದಕ್ಕೆ ಹೊರಟ್ರೆ ದೋಷ ಎಲ್ಲರಲ್ಲೂ ಕಾಣುತ್ತೆ. ಆದರೆ ನಾವು ಗುಣಗ್ರಾಹಿಗಳಾಗಬೇಕಂತೆ. ನಾನು ಹೇಳಬಲ್ಲೆ, ನಾನು ಹೀಗೆ ಮಾತಾಡ್ತಾ ಹೋಗ್ಬೇಕಿದ್ರೆ ನನಗೆ ಬೇರೆ ಬೇರೆ ಸಮುದಾಯಗಳ ದೋಷಗಳ ಬಗ್ಗೆ ಪಟ್ಟಿ ಮಾಡಿ ನನ್ನ ಹತ್ರ ಬಂದು ಹೇಳ್ತಾರೆ, ಸರ್ ಅವರು ಹಾಗೆ ಮಾಡ್ತಾರೆ ಹೀಗೆ ಹೇಳ್ತಾರೆ ಅಂತ. ನಮಗದು ಬೇಡ, ಗುಣಗ್ರಾಹಿಗಳಾಗೋಣ. ವಿಷ ತಂದಿಟ್ರೆ ಅಮೃತ ಎಲ್ಲಿ ಉಂಟು ಅಂತ ಹುಡುಕುವವರಾದ್ರೆ ಅವರಿಗೆ ಜಗತ್ತಿನಲ್ಲಿ ದೋಷ ಕಾಣುವುದಿಲ್ಲ. ಇರಲಿ, ಇದು ಒಂದು ಕಥೆ. ಇನ್ನು ನೀವು ಸಾಮಾಜಿಕರ ನಡುವೆ ಸಾಮಾಜಿಕರ ಪರವಾಗಿ ಕೆಲಸ ಮಾಡುವವರಾದ್ರಿಂದ ಈ ನೆಲದ ಒಂದು ನಾಲ್ಕು ಎರಡು ಮಂದಿಯ ಬಗ್ಗೆ ನಾನು ಮಾತಾಡ್ತೇನೆ ಮೇಡಮ್. ಪಕ್ಕದಲ್ಲಿ ಮಂಗಳೂರು ಅಂತಿದೆ, ಅಲ್ಲೊಬ್ಬರು ಬಲ್ಕೆ ಬಾಬರಾಯ ಆಚಾರ್ಯರು ಅಂತ ಇದ್ರು. ಅವರನ್ನು ವಿಶ್ವಬ್ರಾಹ್ಮಣ ಸಮುದಾಯದ ದೇವಮಾನವ ಅಂತ ಕರೆದ್ರು. ಯಾಕೆ ಅಂತಂದ್ರೆ ತನಗಾಗಿ ಅಲ್ಲದೆ ಪರರಿಗಾಗಿ ಮಿಡಿದವರು, ಎಲ್ಲ ಜಾತಿ ಮತ ಸಂಪ್ರದಾಯದವರಿಗೆ ಸಹಾಯ ಮಾಡಿದ್ದಾರೆ. ಒಂದು ಸನ್ನಿವೇಶ ಏನು ಅಂದ್ರೆ, ಯಕ್ಷಗಾನ ಕಲಾವಿದರು ಇಬ್ರು ಇವತ್ತು, ಒಬ್ರು ಇಲ್ಲ ಅದರಲ್ಲಿ, ಒಬ್ರು ಇವತ್ತು ಜೀವಂತವಾಗಿದ್ದಾರೆ. ಅವರೇನು ಸಹಾಯ ಕೇಳಬೇಕು ಅಂತ ಬಾಬರಾಯ ಆಚಾರ್ಯ ಅಂಗಡಿಗೆ ಹೋಗ್ತಾರೆ. ಅಲ್ಲಿ ಹೋಗಬೇಕಿದ್ರೆ ಅದಕ್ಕಿಂತ ಸ್ವಲ್ಪ ಹೊತ್ತು ಮೊದಲು ಬಾಬರಾಯಾಚಾರ್ಯರ ಮಗನಿಗೆ ಅಪಘಾತ ಆಗಿದೆ ಅಂತ ಸುದ್ದಿ ಬಂದಿದೆ, ಆಕ್ಸಿಡೆಂಟ್ ಆಗಿ ತೀವ್ರ ಸಮಸ್ಯೆಯಲ್ಲಿದ್ದಾರೆ ಅಂತ. ಹೊರಟು ನಿಂತ ಬಾಬರಾಯಾಚಾರ್ಯರು ಬಂದ ಕಲಾವಿದರನ್ನು ಕೂತ್ಕೊಳ್ಳಿಸಿ ನಿಮ್ಗೆ ಏನಾಗಬೇಕು ಅಂತ ಕೇಳಿ ಅವರಿಗೆ ಸಹಾಯ ಹಸ್ತ ಕೊಟ್ಟು ಅವರನ್ನು ಖುಷಿಪಡಿಸಿ ಅಪಘಾತ ಆದ ತನ್ನ ಮಗನನ್ನು ನೋಡ್ಲಿಕ್ಕೆ ಹೋಗ್ತಾರೆ. ತನ್ನ ಮಗ ರಸ್ತೆಯಲ್ಲಿ ಬಿದ್ದದ್ದನ್ನು ಮರೆತೂ ಕೂಡ ಇನ್ನೊಬ್ಬನಿಗೆ ಉಪಕಾರ ಮಾಡಿದಂತಹ ಸಮುದಾಯದಲ್ಲಿ ಹುಟ್ಟಿದ ಏಕೈಕ ಮನುಷ್ಯ ಬಾಲ್ಕಿ ಬಾಬರಾಯಾಚಾರ್ಯರು. ಅವ್ರ ಬಗ್ಗೆ ಒಂದು ಸುಂದರವಾದ ಕಥೆ ಇದೆ. ಏನು ಅಂತಂದ್ರೆ, ಜೀವಣ್ಣ ಮಸಳಿ ಅಂತ ಒಬ್ಬರಿದ್ರು, ನಮ್ಮಲ್ಲಿ ಶಿವಾತ್ಮಾನಂದ ಸರಸ್ವತಿ ಅಂತ ಇದ್ರು. ಅವರು ರಾಷ್ಟ್ರ ಸಂತ ಅಂತ ಅವರನ್ನು ಗೌರವಿಸಿದ್ದಾರೆ. ಅಂತವರ ಪೂರ್ವಾಶ್ರಮದ ತಂದೆ. ಅವರೊಮ್ಮೆ ಬರೀತಾರೆ ಏನು ಅಂತಂದ್ರೆ, ಇವ್ರ ಬಗ್ಗೆ ಬರೀತಾರೆ, ಬಾಬರಾಯಾಚಾರ್ಯ ಬಗ್ಗೆ ಅಲ್ಲ, ವಿ ಹರಿಶ್ಚಂದ್ರ ಮಾಸ್ಟರ್ ಬಗ್ಗೆ ಅವರು ಬರೀತಾರೆ. ಅವರು ಸಾಹಿತಿಗಳು. ನನಗೆ ಬರೀಬೇಕು ಅಂತ ಕೂತೆ, ಏನು ಭಾವನೆಗಳು ಸ್ಪಂದಿಸಲಿಲ್ಲ, ಮಲಗಿದೆ, ನನಗೆ ಕನಸು ಬಿತ್ತು. ಆ ಕನಸಿನಲ್ಲಿ ಬೆಳದಿಂಗಳಲ್ಲಿ ನಡ್ಕೊಂಡು ನಾನು ಮಂಗಳೂರಿಗೆ ಹೋದೆ. ಮಂಗಳೂರಿಗೆ ಹೋಗಿ ಮಂಗಳೂರಿನ ಕಾಳಿಕಾಂಬ ದೇವಿಯ ಗರ್ಭಗುಡಿಯ ಮುಂಭಾಗದಲ್ಲಿ ನಿಂತು ಅವಳ ಹತ್ರ ಕೇಳಿದೆ, ಅಮ್ಮ, ಈ ಕರಾವಳಿಯಲ್ಲಿ ಸಮಾಜಕ್ಕಾಗಿ, ದೇವಸ್ಥಾನಗಳಿಗಾಗಿ, ಧರ್ಮಕ್ಕಾಗಿ ದುಡಿದವರು ಸುಮಾರು ಜನ ಇದ್ದಾರಂತೆ, ಇವತ್ತು ಯಾರಾದ್ರೂ ಇದ್ದಾರಾ ಅಂತ ಕೇಳಿದೆ. ಅವರು ಹೇಳಿದ್ರು ಇದ್ದಾರೆ ಅಂತ. ಯಾರು ಅಂತ ಕೇಳಿದೆ, ಆಚಾರ್ಯ ಹರಿಶ್ಚಂದ್ರ ಅಂತ ಹೇಳ್ತಾಳೆ. ನನಗೆ ಅವಳನ್ನು ತೋರಿಸ್ತೀಯಾ ಅಂತ ಕೇಳಿದ್ರೆ, ಗರ್ಭಗುಡಿಯಲ್ಲಿ ಕೂತ ತಾಯಿ ಎದ್ದು ಬಂದು ನನ್ನನ್ನು ಕರ್ಕೊಂಡೋಗಿ ಸಪುರದ ದಾರಿಯಲ್ಲಿ ಕರ್ಕೊಂಡೋಗಿ ಸಣ್ಣ ಹಂಚಿನ ಮನೆಯಲ್ಲಿ ಆರಾಮ ಕುರ್ಚಿಯಲ್ಲಿ ಕುಳಿತ ಬಿಳಿಯ ತಲೆಗೂದಿನ ನಿಲುವಂಗಿ ಹಾಕಿದ ಒಬ್ಬ ವಯೋವೃದ್ಧನನ್ನ ತೋರಿಸಿ ಅವನೇ ಹರಿಶ್ಚಂದ್ರ ಅಂತ ತೋರಿಸಿ ಮಾಯವಾದಳು ಅಂತ ಬರೀತಾರೆ. ಅಂದ್ರೆ ಹರಿಶ್ಚಂದ್ರಾಚಾರ್ಯರು ಒಬ್ಬರು ಶಿಕ್ಷಕರಾಗಿ ರಾಜಕೀಯ ಕ್ಷೇತ್ರದಲ್ಲಿ ದುಡಿದು ಇವತ್ತಿಗೆ ವಿಶ್ವಕರ್ಮ ಬ್ಯಾಂಕ್ ಅನ್ನು ಕಟ್ಟಿ ಸಮುದಾಯವನ್ನು ಎದ್ದು ನಿಲ್ಲಿಸಿದ್ದು ಮಾತ್ರ ಅಲ್ಲ, ಆ ಸಮುದಾಯದ ಜೊತೆಗೆ ಅಲ್ಲಿ ದುಡಿಯುವ ಇತರ ಸಮುದಾಯದವರಿಗೆ ಬದುಕು ಕೊಟ್ಟ ಪುಣ್ಯಾತ್ಮರು ವಿಶ್ವಕರ್ಮ ಸಮುದಾಯದವರು ಅಂತ ಅತ್ಯಂತ ಸಂತೋಷದಿಂದ ಹೇಳ್ತೇನೆ. ಇನ್ನು ಪ್ರೀತಿ ಹೇಗೆ ಹೊರಡಬೇಕಿದ್ರೆ ಯಾರೋ ಬಂದು ಹೇಳಿದ್ರಂತೆ, ನಿಮ್ಗೇನೋ ತೊಂದರೆ ಆಗ್ತದೆ, ನೀವು ಹೋಗಬೇಡಿ ದೇವಸ್ಥಾನಕ್ಕೆ ಅಂತ. ಅವರು ದೇವಿಯ ಫೋಟೋ ಇಟ್ಕೊಂಡು ಹೇಳ್ತಾರಂತೆ, ನೋಡಪ್ಪ ಇಲ್ಲಿ ಇವಳ ಕೈಯಲ್ಲಿ ಖಡ್ಗ ಚಕ್ರ ಎಲ್ಲ ಇದೆ, ಅವಳು ಮಾಡಬೇಕಾದ ಕೆಲಸ ಇನ್ನೊಬ್ರು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೋಗ್ತಾರೆ. ಹೋಗಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಮುಗೀತು. ಮುಗಿದು ಹೊರಡಬೇಕು ಅನ್ನೋದ್ರಲ್ಲಿ ಇವರಿಗೆ ಯಾರು ಅನ್ಯಾಯ ಮಾಡಬೇಕು ಅಂತ ಯೋಚನೆ ಮಾಡಿದ್ರೋ ಅವರೇ ಅಲ್ಲಿ ಬಂದ್ರಂತೆ. ಬರುವಾಗ ಈ ಪುಣ್ಯಾತ್ಮ ಹರಿವಾಣದಲ್ಲಿ ಪ್ರಸಾದ ಇದ್ದು ದೇವರ ಮುಂದೆ ನಿಂತು ಹೇಳ್ತಾರೆ, ಅಪ್ಪ ದೇವಸ್ಥಾನಕ್ಕೆ ಬಂದಿದೀಯಾ, ನಿನಗೆ ನಿನ್ನ ಕುಟುಂಬಕ್ಕೆ ದೀರ್ಘ ಆಯುಷ್ಯ ಆರೋಗ್ಯವನ್ನು ದೇವರು ಕೊಡಲಿ, ನಿನ್ಗೆ ಒಳ್ಳೇದು ಮಾಡಲಿ ಅಂತ ಪ್ರಸಾದ ಕೊಡ್ತಾರೆ. ಮೇಡಮ್, ಯಾವಾಗ ನಮ್ಮನ್ನೇ ಮಲಗಿಸಬೇಕು ಅಂತ ಯೋಚನೆ ಮಾಡುವವರಿದ್ದಾರೋ ಅಂಥವರಿಗೂ ಕೂಡ ಒಳ್ಳೇದಾಗಲಿ ಅಂತ ಪ್ರಸಾದ ಕೊಟ್ಟ ಸಮುದಾಯ ವಿಶ್ವಬ್ರಾಹ್ಮಣ ಸಮುದಾಯ. ಹಾಗಾಗಿ ಇಂಥದ್ದೊಂದು ಪರಂಪರೆ ಸುದೀರ್ಘವಾದದ್ದಿದೆ. ಇನ್ನು ನೀವು ಈ ಕಾರ್ಕಳದ ನೆಲಕ್ಕೆ ಬಂದರೆ ಶಿಲ್ಪಿ ಶಾಮರಾಯಾಚಾರ್ಯರವರ ಮಗ ಸತೀಶನ ಅಲ್ಲಿದ್ದಾರೆ. ಅವರು ಶಿಲ್ಪಗುರು ಪ್ರಶಸ್ತಿ ವಿಜೇತರು, ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ನಮ್ಮ ಹಿರಿಯ ವಿದ್ವಾಂಸ ಕೊರ್ಗಿ ವೆಂಕಟೇಶ್ವರ ಉಪಾಧ್ಯಾಯ ಅನ್ನೋ ನನ್ನ ಗುರುಗಳು ಹೇಳ್ತಿದ್ರು, ವಿಶ್ವಬ್ರಾಹ್ಮಣ ಸಮುದಾಯದಲ್ಲಿ ವರ್ತಮಾನಕ್ಕೆ ಶಾಸ್ತ್ರ ಮತ್ತು ಶಸ್ತ್ರ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿರುವ ಶಿಲ್ಪಶಾಸ್ತ್ರದ ಅಧ್ಯಯನ ಮತ್ತು ಸ್ವತಃ ತಾನು ಕಾರ್ಯ ಮಾಡಿ ಬಿಂಬವನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯವುಳ್ಳ ಶಿಲ್ಪಿಗಳಿದ್ರೆ ಅದು ಶಿಲ್ಪಿ ಶಾಮರಾಯಾಚಾರ್ಯರು ಮಾತ್ರ ಅಂತ ಆವತ್ತಿಗೆ ನಮ್ಮ ಗುರುಗಳು ಹೇಳ್ತಾರೆ. ಅಂತಹ ಶಿಲ್ಪಿಗಳಿಗೆ ಜನ್ಮ ಕೊಟ್ಟ ನೆಲ ಇದು. ಇನ್ನು ಡಾಕ್ಟರ್ ಕೆ ಪ್ರಭಾಕರಾಚಾರ್ಯರು ಅಂತ ಈ ನೆಲದಲ್ಲಿದ್ದರು. ಒಳ್ಳೆಯ ವಿದ್ವಾಂಸ, ವಿಜ್ಞಾನಿ, ಸಂಶೋಧಕ, ಅಧ್ಯಾಪಕರವರು. ಇನ್ನು ಅರ್ಕಶಾಲಿ ಭುಜಂಗಾಚಾರ್ಯರು ಅನ್ನುವಂತಹ ಪುಣ್ಯಾತ್ಮ ಇದೇ ಕಾರ್ಕಳದ ಕಾಳಿಕಾಂಬ ದೇವಸ್ಥಾನವನ್ನು ಪ್ರತಿಷ್ಠೆ ಮಾಡಿ ಇಡೀ ಸಮುದಾಯವನ್ನು ಕಟ್ಟಿಕೊಟ್ಟಂತಹ ಪುಣ್ಯಾತ್ಮ. ಆ ಜಾಗದಲ್ಲಿ, ಆ ಕಾಳಿಕಾಂಬೆಯ ಜಾಗದಲ್ಲಿ ಬಡವ, ಶ್ರೀಮಂತ, ಆ ಜಾತಿಯವನು, ಈ ಜಾತಿಯವನು ಎನ್ನುವ ಭೇದವಿಲ್ಲದೆ ತನ್ನ ಸಂಪತ್ತನ್ನು ಸಮಾಜಕ್ಕೆ ದಾನ ಮಾಡುವುದರ ಮೂಲಕ ಕಾರ್ಕಳದ ಕರ್ಣ ಅಂತ ಕರೆಯಲ್ಪಟ್ಟ ಕಾರ್ಕಳದ ಸದಾಶಿವಾಚಾರ್ಯರು ಆ ಜಾಗದಲ್ಲಿ ದಾನಕರ್ಮಗಳನ್ನು ನಿರ್ವಹಿಸಿದ್ದಾರೆ. ಇವತ್ತಿಗೂ ಸದಾಶಿವಾಚಾರ್ಯರ ಮಕ್ಕಳಲ್ಲಿ ಒಬ್ಬರು ನಿಮ್ಮ ಎಡಭಾಗದಲ್ಲಿ ಕೂತ ಪ್ರಕಾಶಾಚಾರ್ಯರು, ಇನ್ನೊಬ್ಬರು ಅವರ ತಮ್ಮ ಸತೀಶಾಚಾರ್ಯರಲ್ಲಿದ್ದಾರೆ. ಅಂದ್ರೆ ವಿಶ್ವಕರ್ಮ ಸಮುದಾಯ ವಿಶ್ವಕರ್ಮನ ಮುಖದಿಂದ ಆವಿರ್ಭವಿಸಿದ ಋಷಿ ಪರಂಪರೆ ರಕ್ತಗತವಾದ ಗುಣದಿಂದ ಆವತ್ತು ಲೋಕವನ್ನು ಉದ್ಧರಿಸಿದರೆ, ಆ ರಕ್ತವನ್ನು ಹಂಚಿಕೊಂಡು ಬಂದ ಸಮುದಾಯ ಇವತ್ತಿಗೂ ಕೂಡ ಎಲ್ಲರಿಗೂ ಆಶ್ರಯ ಕೊಟ್ಟಿದೆ ಮೇಡಮ್, ಎಲ್ಲರನ್ನ ಗೌರವಿಸಿದೆ. ಯಾಕೆ ಅಂದ್ರೆ ಇನ್ನು ಹೇಳಬಲ್ಲೆ, ಸುದೀರ್ಘ ಕಥೆ ಇದೆ, ಸಮಯದ ಮಿತಿಗಳು, ಮಾತು ಮುಗಿಸಬೇಕು. ನಿಮ್ಮಲ್ಲಿ ನಾನು ಇದನ್ನು ಯಾಕೆ ಇಷ್ಟು ಅಭಿಮಾನದಿಂದ ಹೇಳ್ತೇನೆ ಅಂತಂದ್ರೆ, ಅಧಿಕಾರದ ಗದ್ದುಗೆಯಲ್ಲಿ ಕೂತ ನೀವು ಜಾತಿಯನ್ನು ನೋಡುವಂತಿಲ್ಲ, ನೀತಿಯನ್ನು ನೋಡಬೇಕಾಗುತ್ತದೆ, ಕರ್ತವ್ಯವನ್ನು ಗೌರವಿಸಬೇಕಾಗುತ್ತದೆ. ಹಾಗಾಗಿ ಇಂತಹ ಕರ್ತವ್ಯನಿಷ್ಠೆಯುಳ್ಳಂತಹ ತಮ್ಮ ಮುಖದಲ್ಲಿ ಈ ವಿಚಾರಗಳು ಹೊರಬಂದ್ರೆ ಅದು ಸಮಾಜವನ್ನು ಮುಟ್ಟುತ್ತದೆ. ನಾನು ಒಂದೊಮ್ಮೆ ಮೂಡುಬಿದಿರೆಯ ಶಾಸಕರ ಹತ್ರ ಹೇಳಿದ್ದೆ, ನೀವು ಸಾರ್ವಜನಿಕ ಗಣೇಶೋತ್ಸವ ಮಾಡ್ತೀರಿ, ಎಲ್ಲ ಮಾಡ್ತೀರಲ್ಲ, ವಿಶ್ವಕರ್ಮ ಪೂಜೆಯನ್ನು ಬೇಕಾದ್ರೆ ನಿಮ್ಮ ಇಡೀ ಶಾಸಕತ್ವದ ಜೀವನದಲ್ಲಿ ಒಂದು ಬಾರಿ ನಿಮ್ಮ ಅಧಿಕಾರದಲ್ಲಿ ಸಾರ್ವಜನಿಕವಾಗಿ ಮಾಡಿ, ಆ ಮೂಲಕ ಒಳ್ಳೆಯ ಸಂದೇಶವನ್ನು ಜಗತ್ತಿಗೆ ಕೊಡಿ ಅಂತ ಕೇಳಿದ್ದೆ. ಪ್ರಯತ್ನ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮನ್ನು ಯಾರು ಒಪ್ಪುತ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಒಬ್ಬಾಕೆ ತಾಯಿಯ ಕೊರಳಲ್ಲಿರುವ ಮಾಂಗಲ್ಯದಿಂದ ತೊಡಗಿ ತಿರುಪತಿಯ ವೆಂಕಟರಮಣನ ತಲೆಯ ವಜ್ರದ ಕಿರೀಟದವರೆಗೆ ಈ ಸಮುದಾಯ ಮಾಡಿಕೊಟ್ಟ ಹೆಗ್ಗಳಿಕೆ ಇದೆ. ಒಂದು ಹೆಣ್ಣೊಬ್ಬಳು ಸುಮಂಗಲಿ ಅಂತ ಹೇಳಿ ಅವಳ ಕಿವಿ ಚುಚ್ಚಬೇಕಿದ್ರೆ, ಮಗು ಚುಚ್ಚಬೇಕಿದ್ರೆ ವಿಶ್ವಕರ್ಮ ಸಮುದಾಯ ಬೇಕು. ಮೊನ್ನೆ ಒಬ್ಬಳು ಹೇಳುತ್ತಾಳೆ, ನಮ್ಮ ಊರಿನಲ್ಲಿ ಪಕ್ಕದಲ್ಲಿ ಒಬ್ಬ ಪಾಪದ ಚಿನ್ನದ ಕೆಲಸ ಹುಡುಗ ಇದ್ದಾನೆ, ನನ್ನ ಅಮ್ಮನಿಂದ ತೊಡಗಿ ನನ್ನ ಮಗುವಿನವರೆಗೆ ಮೂಗು ಚುಚ್ಚಿ ಆಭರಣ ಮಾಡಿಕೊಟ್ಟದ್ದೇ ಅವನು ಅಂತ ಅತ್ಯಂತ ಪ್ರೀತಿಯಿಂದ ಒಬ್ಬರು ಮಾತನಾಡ್ತಾರೆ. ಇಂಥದ್ದು ಪರಂಪರೆ ಇದೆ. ಹಾಗಾಗಿ ನಾನು ಮಾತನ್ನು ಮುಕ್ತಾಯ ಮಾಡಬೇಕು. ಇವತ್ತಿಗೂ ನಾವೆಲ್ಲ ಜೊತೆಯಾಗಿ ಅರ್ಥೈಸಿಕೊಳ್ಳೋಣ. ವಿಶ್ವಕರ್ಮ ಸಮುದಾಯದ ಬಂಧುಗಳು ಅನೇಕರಿದ್ದೀರಿ. ಫೇಸ್ಬುಕ್ ಅಲ್ಲಿ ನೀವು ನೋಡಿರಬಹುದು, ವಿಶ್ವಕರ್ಮ ಅಂದ್ರೆ ಯಾಕೆ, ವಿಶ್ವ ಬ್ರಾಹ್ಮಣ ಯಾಕೆ ಅನ್ನುವುದನ್ನು ಮತ್ತೂರು ಕೃಷ್ಣಮೂರ್ತಿಯವರು ಬಹಳ ಚೆನ್ನಾಗಿ ಬರೆದಿದ್ದಾರೆ. ಮಾತ್ರ ಅಲ್ಲ, ವಿಶ್ವಕರ್ಮ ಸೂಕ್ತವನ್ನು ಘನಾಂತವಾಗಿ ಹೇಳಿದ ವೇದ ವಿದ್ವಾಂಸರ ವಿಡಿಯೋಗಳನ್ನು ನೀವು ನೋಡಬಹುದು. ಇಂಥದ್ದೆಲ್ಲ ಭವ್ಯ ಪರಂಪರೆ ಇದೆ. ಆದರೆ ಒಂದು ನೆನಪಿರಬೇಕು, ಏನು ಅಂದ್ರೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ಸಿದ್ಧುವಿದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ.
ಹಾಗಾಗಿ ನಾವು ಎಚ್ಚರ ಆಗಬೇಕು. ಎಚ್ಚರದ ಸಂದೇಶವನ್ನು ಸಮಾಜಕ್ಕೆ ಪ್ರೀತಿಯಿಂದ ಹಂಚಿಕೊಳ್ಳಬೇಕು. ಮೇಡಮ್, ತಮ್ಮಲ್ಲಿ ಅತ್ಯಂತ ವಿನೀತನಾಗಿ ನಾನು ಕೇಳ್ತೇನೆ, ಸರ್ಕಾರಿ ಉದ್ಯೋಗದಲ್ಲಿರೋ ನೀವು ಇಲ್ಲಿ ಸೇವೆ ಮಾಡ್ತೀರಿ, ನಾಳೆ ಇನ್ನೊಂದು ಊರಿಗೆ ನಿಮ್ಮನ್ನು ಕಳಿಸ್ತಾರೆ. ಆದರೆ ಹೋದ ಊರಲ್ಲಿ ನೀವು ಇನ್ನು ಮುಂದಕ್ಕೆ ಒಂದು ಮಾತು ಹೇಳಬೇಕು ಅಂತ ಕಳಕಳಿಯ ವಿನಂತಿ ಏನು ಅಂದ್ರೆ, ವಿಶ್ವಕರ್ಮ ಅನ್ನುವ ಪಂಚಮುಖನಾದ ದೇವರು ಅವ ಕೇವಲ ಸಮುದಾಯಕ್ಕೆ ಸೀಮಿತನಲ್ಲ, ಅವ ಜಗತ್ತಿನ ದೇವರು. ಆ ಸಮುದಾಯ ಜಗತ್ತಿಗೆ ಕೊಡುಗೆ ಕೊಟ್ಟಿದೆ ಅನ್ನುವ ಸತ್ಯವನ್ನು ಜಗತ್ತಿನಾದ್ಯಂತ ನೀವು ಹೇಳ್ತಾ ಬಂದಿರಾದರೆ ಅದು ನಿಮ್ಮ ವ್ಯಕ್ತಿತ್ವಕ್ಕೆ ಇನ್ನೊಂದು ಹಂತವನ್ನು ಎತ್ತರಕ್ಕೆ ತಂದು ನಿಲ್ಲಿಸ್ತಾನೆ ಪರಮಾತ್ಮ. ಯಾಕೆ ಅಂದ್ರೆ ನೀವು ವಿಶ್ವಮಾನವರಾಗಿ ಸಾಗುವ ದಾರಿಗೆ ಅದು ಒಂದು ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಆದ್ದರಿಂದ ಬಂಧುಗಳ, ಎಲ್ಲ ಸಮುದಾಯವನ್ನು ಪ್ರೀತಿಸುವ, ನಮ್ಮ ಸಮುದಾಯದಲ್ಲಿ ಬದುಕೋಣ. ಇನ್ನು ತ್ಯಾಗದ ಬಗೆಗೆ ಆಡುವುದಕ್ಕೆ ಸಾವಿರ ಸಂಗತಿಗಳಿವೆ. ಒಂದು ಮಾತು ಕೊನೆಯದು ಹೇಳಿ ನನ್ನ ಮಾತು ನಿಲ್ಲಿಸ್ತೇನೆ. ಈ ವಿಶ್ವಕರ್ಮ ಸಮುದಾಯಕ್ಕೆ ಪ್ರೀತಿ ಹೇಗಿದೆ ಅಂತ ಇವರು ಅಣ್ಣ ತಮ್ಮಂದಿರೆಲ್ಲ ಗುಪ್ತದಾನಿಗಳು, ನಿಮ್ಮ ಪಕ್ಕದಲ್ಲಿ ಎಡಬದಿಯಲ್ಲಿ ಕೂತವರು ಗೊತ್ತಿಲ್ಲ. ಅವರ ತಂದೆಯವರು ಕೋಟ್ಯಂತರ ರೂಪಾಯಿಗಳ ಆಸ್ತಿ ಉಳ್ಳಂತ ಒಡೆತನ ಯಜಮಾನ. ಆದರೆ ಇಲ್ಲಿ ಯಾವುದೋ ಒಂದು ಆಸ್ಪತ್ರೆಗೆ ಒಂದು ಬ್ಲಾಕನ್ನೇ ಕಟ್ಟಿಕೊಟ್ಟಿದ್ದಾರೆ ಸಾರ್ವಜನಿಕರಿಗೆ. ಅದು ಮಕ್ಕಳಿಗೆ ಗೊತ್ತಿರಲಿಲ್ಲ, ಕಟ್ಟಿ ಬಂದದ್ದು ಮಕ್ಕಳ ಹತ್ರ ಹೇಳಿಲ್ಲ ಅವರು. ಇಲ್ಲಿಂದ ಹೊರಟವರು ಗುರುವಾರ ಇಲ್ಲಿಂದ ಉಡುಪಿಗೆ ಹೋದರೆ ಇಲ್ಲಿಂದ ತಿಂಡಿ ಹಿಡ್ಕೊಂಡು ಹೋಗಿ ಅಲ್ಲಿ ಹೊಟ್ಟೆ ಹಸಿವಿಂದ ಬಳಲ್ತಾ ಇದ್ದವರಿಗೆ ತಿಂಡಿ ಕೊಟ್ಟು ಅವರನ್ನು ಸಮಾಧಾನ ಮಾಡಿ ಬಂದವರು ಇದೇ ಕಾರ್ಕಳದ ಸದಾಶಿವಾಚಾರ್ಯರು. ಸಭೆಯಲ್ಲಿ ಕೂತ್ರೆ ಮೇಡಮ್, ಗುರುಗಳು ಹೇಳಿದ್ರಂತೆ ಒಂದು ದಿವಸ, ನಮ್ಮ ಸಮಾಜದಲ್ಲಿರುವ ದಾನಿಗಳು ಲಕ್ಷಾಂತರ ದೇಣಿಗೆ ಕೊಟ್ಟರು ಒಳ್ಳೆ ಕೆಲಸಕ್ಕೆ ಅಂತ ಹೇಳಿ ಸದಾಶಿವಾಚಾರ್ಯರು ನೋಡಿದ್ರೆ ಸದಾಶಿವಾಚಾರ್ಯ ಹಿಂತಿರುಗಿ ನೋಡ್ತಾರಂತೆ. ಯಾಕೆ ಅಂದ್ರೆ ನನ್ನನ್ನು ನೋಡ್ತಿದ್ದಾರೆ ಅಂತ ಗೊತ್ತಾಗಬಾರದು ಅನ್ನೋ ಕಾರಣಕ್ಕೆ. ಅಂತಹ ದಾನಿಗಳು ಹುಟ್ಟಿದ ನೆಲ ಇದು. ಬಾರ್ಕೂರಿನೊಬ್ಬರು ಉಮೇಶಾಚಾರ್ಯ ಅಂತಿದ್ದಾರೆ, ರುದ್ರಾಚಾರ್ಯ ಮಕ್ಕಳು ಉಮೇಶ ಮತ್ತೆ ಸುರೇಶ. ಒಂದು ಉಮೇಶಾಚಾರ್ಯರ ಅಂಗಡಿಗೆ ಒಬ್ಬಳು ಹುಡುಗಿ ಚಿನ್ನ ತಗೊಳ್ಳಿಕ್ಕೆ ಬರ್ತಾಳೆ. ಅವಳಿಗೆ ದೃಷ್ಟಿ ಇಲ್ಲ, ಕುರುಡಿ. ಜುಮ್ಕಿ ತಕೊಂಡು ಅವಳ ಡಿಸೈನ್ ಹೇಗಿದೆ ಅಂತ ಮುಟ್ಟಿ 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 ನೋಡ್ತಾಳೆ. ಅಮ್ಮನ ಹತ್ರ ಕೇಳಿದ್ರಂತೆ ಅವಳು ಯಾಕೆ ಹಾಗೆ ಮಾಡ್ತಾಳೆ ಅಂತ. ಇಲ್ಲ ಸರ್, ಅವಳಿಗೆ ಕಣ್ಣು ಕಾಣಿಸ್ತಾ ಇಲ್ಲ, ಅವಳು ಡಿಸೈನ್ ನೋಡ್ತಾಳೆ ಅಂತ. ಈ ಪುಣ್ಯಾತ್ಮ ಎಲ್ಲ ಬಿಲ್ ಮಾಡಿ ಆದ್ಮೇಲೆ ಬಿಲ್ ಮತ್ತೆ ಬಂಗಾರವನ್ನು ಒಟ್ಟಿಗೆ ಕೊಡ್ತಾರೆ, ದುಡ್ಡು ಮಾತ್ರ ತೆಗೊಳ್ಳಿಲ್ಲ. ಯಾಕೆ? ಕಣ್ಣು ಕಾಣದ ಹೆಣ್ಣು ಮಗಳ ಅಂತರಂಗದಲ್ಲಿ ಈಗ ಬಂಗಾರ ಹಾಕೊಂಡದ್ದು ಕನ್ನಡಿ ನೋಡಿದ್ರೆ ಅವಳಿಗೆ ಕಾಣೋದಿಲ್ವಲ್ಲ, ಅವಳೇ ಹಾಕಿದ ಜುಮ್ಕಿ ಕನ್ನಡಿ ನೋಡಿದ್ರೆ ಅವಳಿಗೆ ಕಾಣೋದಿಲ್ಲ. ಆದರೆ ಅದರೊಳಗೆ ತನಗೊಂದು ಸೌಂದರ್ಯ ಬೇಕು ಅಂತ ಬಯಸುವ ದೃಷ್ಟಿ ಕಳ್ಕೊಂಡ ಹೆಣ್ಣು ಮಗಳ ಬಗ್ಗೆ ಪ್ರೀತಿಯಿಂದ ಆ ಚಿನ್ನವನ್ನು ಉಚಿತವಾಗಿ ಕೊಡ್ತಾರೆ. ಅವರ ಅಣ್ಣ ಅಲ್ಲೆಲ್ಲೋ ಜಾಗ ತಗೊಂಡು ಬಾಡಿಗೆ ಮನೆ ಕೊಟ್ಟಿದ್ದಾರೆ. ಊರಲ್ಲೆಲ್ಲ ನೀರಿಲ್ಲ ಅಂತ ಗಲಾಟೆ ಆದ ಸಂದರ್ಭದಲ್ಲಿ ಸ್ವಂತ ಖರ್ಚಿನಿಂದ ಬೋರ್ವೆಲ್ ತೋಡಿಸಿ ಸಾರ್ವಜನಿಕರಿಗೆ ನಳ್ಳಿಟ್ಟಿದ್ದಾರೆ. ದಿನದ 24 ಗಂಟೆ ಬೇಕಾದಾಗ ಸ್ವಿಚ್ ಹಾಕಿ ನೀರು ತಗೊಂಡೋಗಿ ಅಂತ. ಯಾಕೆ ಅಂದ್ರೆ ನಾನು ಹೇಳ್ತಾ ಇರೋದು, ಆವತ್ತು ದೇವಸ್ಥಾನಗಳನ್ನು ಕಟ್ಟಿ ತಮ್ಮ ಬದುಕಿನ ಸುಖವನ್ನು ಮರೆತು ಲೋಕದ ಹಿತವನ್ನು ಸಾಧಿಸಿದ ಆ ಪರಂಪರೆಯ ರಕ್ತದ ಗುಣ ಅಂತ ಉಂಟಲ್ಲ, ಅದು ಈ ಕ್ಷಣದವರೆಗೂ ಹರಿದು ಬಂದಿದೆ, ಇನ್ನು ಮುಂದಕ್ಕೂ ಹರಿಯುತ್ತದೆ. ಹಾಗಿದ್ರೆ ತೊಡಕಾದದ್ದು ಎಲ್ಲಿ ಅಂತಂದ್ರೆ, ಈ ನೂರಾರು ಜಯಂತಿಗಳೆಲ್ಲ ಇದ್ದಾವಲ್ಲ, ಇದರಲ್ಲಿ ಆಗಬೇಕಾದ ಏನು ಅಂದ್ರೆ, ನನ್ನವನು ದೊಡ್ಡವನು ನನ್ನವನು ದೊಡ್ಡವನು ಅಂತ ಎದೆಗಟ್ಟಿ ಮಾತ್ರ ಅಲ್ಲ, ನನ್ನವರು ಬೇರೆಯವರಿಗೆ ಏನು ಕೊಟ್ಟಿದ್ದಾರೆ, ಅವರಿಂದ ನಾವೇನು ಪಡೆದಿದ್ದೇವೆ, ಇದು ಎರಡೂ ಸಮನ್ವಯಗೊಂಡಾಗ ಮಾತ್ರ ಯಾವುದೇ ಜಯಂತಿಗಳೂ ಅರ್ಥಪೂರ್ಣವಾಗುತ್ತದೆ, ದೇಶದಲ್ಲಿ ಸಾಮರಸ್ಯ ನೆಲೆಯಾಗುತ್ತದೆ. ಒಂದೇ ಒಂದು ಮಾತು ಹೇಳೋಣ, ದೇವಸ್ಥಾನ, ಮಠ, ಮಂದಿರ, ಮಸೀದಿ, ಇಗರ್ಜಿ ಯಾವ ಭೇದವೂ ಇಲ್ಲದೆ ಅವರವರು ನಂಬಿದ ದೇವರನ್ನು ಪೂಜಿಸುವುದಕ್ಕೆ ಅನುಕೂಲ ಮಾಡಿಕೊಟ್ಟು ಅಧ್ಯಾತ್ಮದ ತಳಹದಿಯಲ್ಲಿ ಬಂಗಾರದಂತ ಬದುಕು ಕಟ್ಟಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟ, ತ್ಯಾಗದ ಮೂಲಕ ಸುಖವನ್ನು ಕಂಡ ಏಕೈಕ ಸಮುದಾಯ ಅದು ವಿಶ್ವಬ್ರಾಹ್ಮಣ ಸಮುದಾಯ, ವಿಶ್ವಕರ್ಮ ಸಮುದಾಯ. ಆದ್ದರಿಂದ ಪರಂಪರೆಯ ಆಶೀರ್ವಾದವು, ಸ್ವಾಮಿಯ ಅನುಗ್ರಹ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.